ಈ ಮೂರು ತಿಂಗಳಲ್ಲಿ ಈಗ ಎದ್ದು ಓಡಾಡಂಗಿಲ್ಲ, ಅನ್ಕೊಂಡಿದ್ದೆಲ್ಲ ತಕ್ಷಣಕ್ಕೆ ಎಲ್ಲೋ ಹೋಗಿ ಏನೋ ನೋಡಂಗಿಲ್ಲ, ಮಾಡಂಗಿಲ್ಲ, ಮೀಟ್ ಮಾಡಂಗಿಲ್ಲ, ಹೆಂಗ್ ಕಳೆದ್ರಿ?
ಹಾಂ, ಫೋನು, ಮೊಬೈಲ್ ದೂರವಾಣಿ, ಮೊಬೈಲ್ ದೂರವಾಣಿಯಿಂದಲೇ ಎಲ್ಲ ಕಡೆ ಮಾತಾಡ್ತಾ ಇದ್ದಿದ್ದು. ಏಕೆಂದರೆ ಯಾರು ಹೃದಯಕ್ಕೆ ಹತ್ತಿರವಾಗಿರ್ತಾರೆ ಅವ್ರು ಬಂದೆಲ್ಲ ನೋಡ್ಕೊಂಡು ಹೋದರು, ಗೊತ್ತಾಯ್ತಾ? ಬಂದರು, ನೋಡಿದ್ರು, ಮಾತಾಡ್ಸಿದ್ರು. ಏನಾದ್ರು ಹೆಲ್ಪ್ ಬೇಕಾ? ಖಂಡಿತ ಬೇಡ, ನೀನು ಬಂದಿದ್ದೇ ನನಗೊಂದು ದೊಡ್ಡ ಹೆಲ್ಪು, ಹೌದಲ್ವ? ಯಾಕೆ ಅಂತಂತಂದರೆ ಅದನ್ನೇ ಬಸವಣ್ಣವ್ರು ಹೇಳ್ತಾರೆ, ಎಮ್ಮವರು ಬೆಸಗೊಂಡೊಡೆ.
ಹ್ಮ್
ಎಷ್ಟು ಚೆನ್ನಾಗಿದೆ ನೋಡಿ ಶಿವಶರಣರ ಮಾತು, ಎಮ್ಮವರು ಬೆಸಗೊಂಡೊಡೆ ಅದೇ ಮಹಾನವಮಿ ಎನ್ನಿರಯ್ಯ.
ಕರೆಕ್ಟ್.
ಮಹಾನವಮಿ ಬರೋರ್ಗೆ ಯಾಕ್ರೋ ಕಾಯ್ತೀರಾ, ನಾವೆಲ್ಲ ಸೇರ್ಕೊಂತೀವಲ್ಲ, ಆವತ್ತೇ ಮಹಾನವಮಿ ಆಚರಣೆ ಮಾಡೋಣ. ಖುಷಿಯಾಗಿ ನಗನಗ್ತಾ ಮಾತಾಡಿಕೊಂಡು ಹೋಗಿದ್ರಲ್ಲ, ಅಷ್ಟೇ ಸಂತೋಷ.
ಯಾವ ಕಾರ್ಯಕ್ರಮಕ್ಕೆ ಹೋಗಿಲ್ಲ ನೀವು, ಯಾವ ಸಿನಿಮಾಗಳಿಗೆ ನೋಡಕ್ ಹೋಗಿಲ್ಲ ನೀವು, ನಿಮ್ಮ ಕಲಾವಿದರ ಸಂಘದ ಆಡಿಟೋರಿಯಂಗೆ ಹೋಗಿಲ್ಲ ನೀವು, ಏನ್ ಮಿಸ್ ಮಾಡ್ಕೊಂಡ್ರಿ ಅಣ್ಣ?
ಇಲ್ಲ ಇಲ್ಲ, ಹೋಗಿಲ್ಲ ಅಣ್ಣ, ಎಲ್ಲದನ್ನು ಮಿಸ್ ಮಾಡಿಕೊಂಡೆ ನಾನು. ಈಗ ಇನ್ನೂ ಮಿಸ್ ಮಾಡ್ಕೊಳ್ತಾ ಇರೋದು ಅಂತಂದರೆ, ಯಾವುದೇ ಪಿಕ್ಚರು ರಿಲೀಸ್ ಆದ್ರೂ ಸಹಿತ ನಮಗೆ ನಮ್ಮ ಗುರುಗಳಾದ ಸಿದ್ಧಲಿಂಗಯ್ಯನವರು ಕಲಿಸಿದ್ದು, ಯಾವುದೇ ಸಿನಿಮಾ ರಿಲೀಸ್ ಆಗಲಿ ಅದನ್ನು ಫಸ್ಟ್ ಹೋಗಿ ನೋಡು, ನಿನಗೂ ಅದಕ್ಕೂ ಕಂಪೇರ್ ಮಾಡ್ಕೋಬೇಡ, ಅದರಲ್ಲಿ ಒಳ್ಳೆ ಲಕ್ಷಣಗಳೇನೇನಿದೆ, ಜನತೆಗೆ ಏನೇನು ಇಷ್ಟ ಆಗಿದೆ, ಯಾವ್ಯಾವ್ದು ಇಷ್ಟ ಆಗಿದೆ, ಅದರಲ್ಲಿ ಒಳ್ಳೇದೇನಿದೆ, ನಿನ್ನ ಜೀವನಕ್ಕೆ ಏನು ಅಳವಡಿಸ್ಕೋಬೋದು ಅದನ್ನು ಹೋಗಿ ನೋಡು ಮಗನೇ, ಆವಾಗಲೇ ನೀನು ಉದ್ಧಾರ ಆಗೋದು.
ಹ್ಮ್ ಹ್ಮ್ ಹಾ ಹ್ಮ್
ನನಗೆ ಒಂದೇ ಒಂದು ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಕಾಂತಾರ ನೋಡೋಕ್ಕಾಗ್ತಾಯಿಲ್ಲ. ಇಲ್ಲೇ ಹತ್ತಿರದಲ್ಲೇ ರಾಕ್ಲೈನ್ ಹಾಲಲ್ಲಿದೆ, ನಾನು ಹೋಗ್ಬೋದು, ಗೊತ್ತಾಯ್ತಾ?
ಹೌದು,
ಹೋಗೋಕ್ಕಾಗಿಲ್ಲ. ಮನೆಯವ್ರು ಹೇಳ್ತಾರೆ, ಹೆಂಗೂ ಇದ್ದೀರಾ, ಇನ್ನೊಂದು ಹದಿನೈದು ದಿವಸ ಕಣ್ರಿ, ಎಕ್ಸರ್ ತೆಗೆದ ಮೇಲೆ ಹೋಗಿರುತ್ತೆ ಅಂತ. ಹಾಗಾಗಿ ಏಕೆಂದರೆ ಎಲ್ಲದನ್ನೂ ನೋಡಬೇಕು.
ಕರೆಕ್ಟ್
ಅದನ್ನೇ ಕನ್ನಡದಲ್ಲಿ ಹೇಳೋದು, ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ, ಕೆಲವಂ ಮಾಳ್ಪವರಿಂದ ಕಲ್ತು, ಕೆಲವಂ ಸುಜ್ಞಾನದಿಂದ ಅರಿಯಲ್, ಸರ್ವಜ್ಞನಪ್ಪಂ ನರಂ ಫಲವಂ ಪಳ್ಳ ಸಮುದ್ರವೈ ಹರ ಹರ ಶ್ರೀ ಚನ್ನಸೋಮೇಶ್ವರ. ಅದೇ ಜೀವನ.
ಕರೆಕ್ಟ್.
ನಾವ್ಯಾವತ್ತೂ ದೊಡ್ಡವರು ಅಲ್ವೇ ಇಲ್ಲ. ನಾನು ಸ್ಕೂಲ್ಗೆ ಹೋಗೋ ಹುಡುಗ, ಇನ್ನೂ ನಾನು ಕಲಿಯೋ ಸ್ಟೂಡೆಂಟ್ ಅಂದರೆ ಒಂದು ಜೀವಮಾನ ಸಾಕಾಗಲ್ಲ, ನೂರಾರು ಜನ್ಮಗಳು ಬೇಕು ಕಲಿಕೆಗೆ.
ನಂಗೆ ನಿಜ ಹೇಳ್ಬೇಕು, ನಿಮ್ಮ ವಯಸ್ಸೆಷ್ಟು?
ನನಗೆ ಎಪ್ಪತ್ತಾರು.
ನಂಬಕ್ಕಾಗಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಎಲ್ಲ ದೇವರು ಕೊಟ್ಟಿರೋ ಭಿಕ್ಷೆ, ಅದಕ್ಕೆ ಅಹಂಕಾರ ಪಡೋದೇ ಅಂತೇನಿಲ್ಲ. ಒಂದು ಅಹಂಕಾರ ಪಡಬಾರ್ದು ಅಂತ ನಾನು ಕಲ್ತಿದ್ದು ನನ್ನ ಅಣ್ಣ. ನನ್ನ ಅಣ್ಣ ಅಂದರೆ ನನಗೆ ಅನ್ನ ಹಾಕಿ ಸಾಕಿದ ಅಣ್ಣ ಬೇರೆ ಇದ್ದಾರೆ, ಬಸವರಾಜಣ್ಣ ಅಂತ.
ಓಕೆ, ಹಾಂ
ಬಸವರಾಜು, ನನಗೇನಾದರೂ ಶ್ರೀರಾಮನ ಕತೆ ಹೇಳಿದ್ರೆ ನನಗೆ ಜ್ಞಾಪಕಕ್ಕೆ ಬರೋದೇ ನಮ್ಮಣ್ಣ, ನಮ್ಮ ಅತ್ತಿಗೆ ಅನ್ನಪೂರ್ಣಮ್ಮ ಅಂತ, ಗೊತ್ತಾಯ್ತಾ?
ಓಕೆ
ಶಿವಮೊಗ್ಗದ ಹತ್ರ ಕುಂಸಿ ಹಾರ್ನಹಳ್ಳಿ ಅಂತ, ಆ ಹಾರ್ನಹಳ್ಳಿಯವರು.
ಓಕೆ
ನಮ್ಮ ಅಣ್ಣನ್ನು ಮದುವೆ ಆದಾಗ ಐವತ್ತೆಂಟನೇ ಇಸ್ವಿಲಿ ನಮ್ಮ ಅಣ್ಣನ ಮದುವೆ ಆಗೋದು.
ಓಕೆ
ನಮಗೆ ನಮ್ಮ ತಾಯಿಗೆ ಬರೀ ಗಂಡು ಮಕ್ಕಳೇ, ಮೂರು ಜನ ನಾವು, ಹೆಣ್ಮಕ್ಳಿಲ್ಲ.
ಹಾಂ ಹೌದು.
ಹಾಗಾಗಿ ಸೊಸೆನೇ ನಮ್ಮ ಅಮ್ಮನಿಗೆ ಸ್ವಂತ ಮಗಳಿದ್ದಂಗೆ, ಸೊಸೆ ಇದ್ದಂಗೆ. ಹಾಗಾಗಿ ಆಪ್ಯಾಯಮಾನ ಜಾಸ್ತಿ. ನಮಗೂ ಅಷ್ಟೇ, ಅವ್ರ ಅತ್ತಿಗೆ ಅಂತ ಅನ್ನಿಸ್ತಾ ಇರಲಿಲ್ಲ, ದೊಡ್ಡಕ್ಕ, ನಮ್ಮ ಚಿಕ್ಕಮ್ಮ ಆ ಥರ ಅನಿಸೋರು, ಗೊತ್ತಾಯ್ತಾ? ಇವರಿಬ್ಬರನ್ನೂ ಮರೆಯೋಕ್ಕಾಗೋದಿಲ್ಲ. ಇನ್ನೊಂದು ಅಹಂಕಾರನೇ ಇಲ್ದಂಗೆ ಬದುಕ್ಬೋದು ಮನುಷ್ಯ ಅಂತ ನಾನು ನೋಡ್ಕಲ್ತಿದ್ದು ಒಬ್ಬರು ಡಾಕ್ಟರ್ ರಾಜ್ಕುಮಾರ್ ಅವರು ಕಲ್ತಿದ್ದು. ರಾಜ್ಕುಮಾರ್ಗಿಂತನೂ ಸರಳ ವ್ಯಕ್ತಿತ್ವದ ಒಬ್ಬ ವ್ಯಕ್ತಿಯನ್ನು ನಾನು ನೋಡಲಿಲ್ಲ. ಯಾಕೆಂದರೆ ಮೇರು ನಟ, ಕನ್ನಡದ ಸರ್ವಶ್ರೇಷ್ಠ ಮೇರು ನಟ. ಅವರ ಎತ್ತರ ಎಷ್ಟು, ಗೌರಿ ಶಂಕರ್ ಶಿಖರದಷ್ಟು ಎತ್ತರ.
ನಟನೆ ಮತ್ತು ವ್ಯಕ್ತಿತ್ವ,
ನಟನೆ, ವ್ಯಕ್ತಿತ್ವ ಯಾವುದನ್ನು ಹತ್ರ ಬಿಟ್ಕೊಳ್ಳೋಕೆ ಬಿಡಲಿಲ್ಲ, ಬರೋಕ್ಕೆ ಬಿಡಲಿಲ್ಲ ಅವರು. ಅವ್ರಿಗೇನೇನಿರಲಿಲ್ಲ, ಎಲ್ಲ ಇತ್ತು, ಯಾವುದನ್ನು ಹತ್ರ ಬಿಟ್ಕೊಳ್ಳಿಲ್ಲ. ಅಷ್ಟ ಮದಗಳು ಅಂತ ಬರುತ್ತೆ, ಎಂಟು ಮದಗಳು, ಅವನ್ನ ಯಾವುದನ್ನು ಹತ್ರ ಬಿಟ್ಕೊಳ್ಳಿಲ್ಲ ಅಯ್ಯಪ್ಪ.
ಹ್ಞೂ ಹ್ಞೂ
ಅದಕ್ಕೆ ಒಬ್ಬ ರಾಜ್ಕುಮಾರ್ ಆಗಿದ್ದ. ಒಂದು ಸನ್ನಿವೇಶ ಹೇಳ್ಬಿಡ್ತೀನಿ ನಿಮಗೆ, ಹೇಳಲೇಬೇಕು.
ಪ್ಲೀಸ್.
ಶ್ರುತಿ ಸೇರಿದಾಗ ಅಂತ ಒಂದು ಪಿಕ್ಚರು.
ಹೌದು.
ಅಣ್ಣವ್ರಿಗೆ ನನ್ನ ಕಂಡ್ರೆ ತುಂಬ ಇಷ್ಟ ಆಯಿತು.
ಹಾಂ
ಏಕೆಂದರೆ ಅವರು ಅವರ ಸ್ವಚ್ಛ ಕನ್ನಡ, ಅವರ ಸರಳತೆ, ಅವರ ಸಜ್ಜನಿಕೆ, ಪ್ರತಿಯೊಬ್ಬರನ್ನೂ ನನ್ನ ಕುಟುಂಬದವರು ಅಂತ ಪ್ರೀತಿಸುವಂಥ ಒಳ್ಳೆತನ ನಮ್ಮನ್ನು ಸೆರೆ ಹಿಡಿದುಬಿಟ್ಟಿತ್ತು. ಅವರೇನು ಹೇಳಿದ್ರು, ನಾನು ಇದರಲ್ಲಿದ್ದೆ, ತೀರ್ಥಹಳ್ಳಿ ಒಳಗೆ ಶೂಟಿಂಗಲ್ಲಿದ್ದೆ. ಅವಾಗೆಲ್ಲ ಮೊಬೈಲ್ ಫೋನ್ ಇರಲಿಲ್ಲ.
ಕರೆಕ್ಟು.
ಹೋಟ್ಲಿಗೆ ಫೋನ್ ಮಾಡಿದರು. ಹೋಟ್ಲಿಗೆ ಫೋನ್ ಮಾಡಿಬಿಟ್ಟು ಚೆನ್ನಾಗಿ ಹೇಳ್ದ, ಹಿಂಗಿಂಗೆ ನಾಳೆ ಬೆಳಗ್ಗೆ ನೀನು ಎಷ್ಟೊತ್ತಿಗೆ ಬರಬೇಕಂತೆ, ಹಾಂ, ಬಂಗಾರಪ್ಪ ಅವ್ರ ಮನೇಲಿ ಶೂಟಿಂಗು.
ಹ್ಞೂ ಹ್ಞೂ ಓ ಚೆನ್ನಣ್ಣ. ಹಾಂ ಹ್ಞೂ
ಬಂಗಾರಪ್ಪ ಅವರು ಹೋಗ ರಾಜ್ಯದ ಮುಖ್ಯಮಂತ್ರಿ, ಅವ್ರ ಮನೇಲಿ ಶೂಟಿಂಗು, ಒಂದು ಡಾಕ್ಟ್ರ್ ಪಾತ್ರ ಇದೆ, ನೀನೇ ಮಾಡಬೇಕಂತ ಹೇಳಿ.
ಓ ಓಕೆ ಹಾಂ
ಆಮೇಲೆ ನಾನೇನು ಮಾಡಿದೆ, ಹೆಂಗೆ ಅವಾಗೆಲ್ಲ ಅಂಬಾಸಡರ್ ಕಾರ್ಗಳು ಗೊತ್ತಾಯ್ತಾ, ಮಾರ್ಕ್ ತ್ರೀ ಮಾರ್ಕ್ ಫೋರ್ ಅಂದ್ರೇ ಸ್ಟ್ಯಾಂಡರ್ಡ್ ಇದ್ದಂಗೆ.
ಕರೆಕ್ಟು.
ಹೆಂಗೆ ಹೋದರೂ ಸಹಿತ ಮಧ್ಯಾಹ್ನ ಆಗಿಬಿಡುತ್ತೆ, ನಾನು ರಾತ್ರಿ ಜರ್ನಿ ಮಾಡೋಕ್ಕಾಗಲ್ಲ. ಆಮೇಲೆ ರಾತ್ರಿ ಒಂಬತ್ತು ಗಂಟೆ ಶೂಟಿಂಗ್ ಮುಗಿಸ್ಕೊಂಡು ಒಬ್ಬ ರೂಮಿಗೆ ಬಂದಿದ್ದ ತಕ್ಷಣ ಹೇಳಿದ್ರು, ಹಿಂಗೆ ಹಿಂಗೆ ನಿಂಗೆ ಗೊತ್ತಿಲ್ಲ, ಎಷ್ಟೊತ್ತಾದ್ರೂ ಪರವಾಗಿಲ್ಲ, ಬೆಳಿಗ್ಗೆ ಹೋಗಲೇಬೇಕು ಅಂತ ಹೇಳಿದ್ದಾರೆ, ನಿಮ್ಮನ್ನೇ ಕಾಯ್ತಾರಂತೆ. ಆವಾಗ ಚಿ ದತ್ತರಾಜು, ಉದಯಶಂಕರ್ ಅವ್ರ ತಮ್ಮ ಡೈರೆಕ್ಟರ್, ಆಲ್ ರೈಟ್ ಹೋಗೋದ ಅಂತ ಹೇಳ್ಬಿಟ್ಟು ಡ್ರೈವರ್ನ ಫಿಕ್ಸ್ ಮಾಡ್ಕೊಂಡು ಅವ್ನಿಗೆ ಹೇಳಿದೆ, ನೀನು ಎದ್ದು ರೆಡಿ ಆಗೋದಕ್ಕಿಂತ ಮುಂಚೆ ನನಗೊಂದು ಇದು ಕೊಟ್ಬಿಡು, ಕದ ತಟ್ಬಿಡು, ನಾನು ರೆಡಿ ಆಗ್ಬಿಡ್ತೀನಿ.
ತಮ್ಮ ಕರೆಕ್ಟು.
ಬೆಳಿಗ್ಗೆ ಏನು ಸ್ನಾನ ಮಾಡಿ ಹಾಕೋಬೇಕು ಅದು ಅಷ್ಟು ಇಟ್ಕೊಂಡು ಮಿಕ್ಕಿದ್ದೆಲ್ಲ ಪ್ಯಾಕ್ ಮಾಡ್ಕೊಂಡು ಮಲ್ಕೊಂಡಿದ್ದೆ. ಮೂರುವರೆ ಮೂರು ಮುಕ್ಕಾಲಿಗೆ ಫೋನ್ ಮಾಡ್ದೆ ಅವನು, ಎಬ್ಬರಿಸ್ತಾ ಬಂದು, ಅಣ್ಣ ಕಾಫಿ ಕುಡೀರಣ್ಣ, ಸ್ನಾನಕ್ಕೆ ಹೋಗ್ರಿ. ಶೇವ್ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಕ್ಲೀನಾಗಿ ಗಾಡೀಲಿ ಕೂತ್ಕೊಂಡು ನಾಲ್ಕೂವರೆ ಬಿಟ್ಟಾಗ ಹನ್ನೊಂದು ಹನ್ನೊಂದುವರೆ ಆಗಿತ್ತು ಬಂದಾಗ.
ಲೊಕೇಶನ್ಗೆ
ಲೊಕೇಶನ್ಗೆ.
ಏನಂದ್ರು ಅಣ್ಣವರು?
ಎಲ್ಲೂ ಸ್ಟಾಪ್ ಇಲ್ಲ.
ಹಾಂ
ಬಂದು ಬಂದಿದ ತಕ್ಷಣ ದೊಡ್ಡಣ್ಣ ಬಂದರು, ಸರಿ ಮೇಕಪ್ ಹಾಕೊಳ್ಳಿ, ಮೇಕಪ್ ಹಾಕ್ಕೊಂಡು ಎಲ್ಲ ಆಯಿತು. ಹೋಗ್ಕೊಂಡು ಮೂರು ಸೀನ್ ಮುಗಿಸಿದ್ವಿ, ಅರ್ಥ ಆಯ್ತಾ? ಮೂರು ಸೀನ್ ಇಂಪಾರ್ಟೆಂಟ್ ಸೀನ್ ಮುಗಿಸಿದ್ವಿ, ಎರಡು ಸೀನ್ ಬಾಕಿ ಉಳಿದಿತ್ತು.
ಹಾಂ
ಆ ಸಮಯದಲ್ಲಿ ಏನಾಯಿತು, ನಾವು ದಾರಿಲಿ ಎಲ್ಲೂ ತಿಂಡಿ ತಿಂದಿರಲಿಲ್ಲ, ನಿದ್ದೆ ಕೊರತೆ ಇತ್ತು, ಗೊತ್ತಾಯ್ತಾ? ಬಂದಾಗ ಏನಾಯಿತು ಅಂತಂತಂದರೆ, ಹೀಗೆ ಒಂದು ದಿವಾನ ಇತ್ತು, ಕೆಳಗಡೆ ಒಂದು ಕಾರ್ಪೆಟ್ಟು, ಎಲ್ಲ ಮೂರು ನಾಲ್ಕು ಚೇರ್ ಇತ್ತು. ಯಾರೂ ಬರಲ್ಲ ಇಲ್ಲಿ ಅಂದ್ಕೊಂಬಿಟ್ಟು ನಾನೇನು ಮಾಡಿದೆ, ಊಟ ಆಮೇಲೆ ಮಾಡ್ಕೋಬೋದು. ಅಣ್ಣವ್ರ ಕಂಪ್ನಿ ತುಂಬ ಶಿಸ್ತು, ಒಂದು ಗಂಟೆ ಅಂದರೆ ಒಂದು ಗಂಟೆಗೆ ಬ್ರೇಕು, ಎರಡು ಗಂಟೆ ಅಂದರೆ ಎರಡು ಗಂಟೆಗೆ ಸ್ಟಾರ್ಟು. ಒಂದು ಮೂವತ್ತೈದಾಗಿತ್ತು.
ಇನ್ನು ಅರ್ಧ ಗಂಟೆ ನಿದ್ದೆ ಮಾಡ್ಬೋಣ,
ಒಂದು ಅರ್ಧ ಗಂಟೆ ನಿದ್ದೆ ಮಾಡ್ಬಿಡೋಣ ಅಂತ ಬಂದು ಮಲ್ಕೊಂಡಿದ್ದೀನಿ.
ಹಾಂ ಹಾಂ
ಒಳ್ಳೆ ನಿದ್ದೆ ನನಗೆ, ಅರ್ಥ ಆಯ್ತಾ?
ಹಾಂ ಆಯಿತು.
ಪ್ರಕಾಶ್ ಅಂತ ಅಸೋಸಿಯೇಟ್ ಡೈರೆಕ್ಟ್ರು ಪ್ರಕಾಶ್ ಅಂತ, ಅವನು ಬಂದು ನನ್ನ ಕಾಲ್ಬಿಟ್ಟು ದೊಡ್ಡಣ್ಣ ಅಂದ.
ಹ್ಞೂ ಹ್ಞೂ ಹ್ಞೂ
ಎಚ್ಚರಿಕೆ ಆಯಿತು. ನೋಡಿದಾಗ ಅಣ್ಣವರು ಶ್ ಕೆಳಗಡೆ ಮಲಗಿದ್ರು, ಡಾಕ್ಟರ್ ರಾಜ್ಕುಮಾರ್ ಅವರು.
ಯಾರು?
ಅವಾಗ ಅವರೊಂದು ಮಾತು ಹೇಳಿದ್ರು ಜೀವನದಲ್ಲಿ, ಎಬ್ಬರಿಸ್ಬೇಡ ಎಬ್ಬರಿಸ್ಬೇಡ, ಮಲ್ಕೋ ಕಂದ ಮಲ್ಕೋ, ರಾತ್ರಿ ಎಲ್ಲ ನಿದ್ಗೆಟ್ಕೊಂಡು ಬಂದಿದ್ದೀಯ ಅಂತ ನಂಗೆ ಗೊತ್ತು, ಊಟನೂ ಮಾಡಿಲ್ಲ ನೀನು, ಮಲ್ಕೋ ಇನ್ನೊಂದು ಅರ್ಧ ಗಂಟೆ ಅಂತ ಎದ್ದು ಕೂತ್ಕೊಂಡ್ಬಿಟ್ರು. ಆ ದೇವ್ರ ಕೆಳಗಡೆ ಇರಬೇಕಾದ್ರೆ ನಾನು ಹೆಂಗೆ ಶಾಕ್ ಆಗ್ಬಿಡ್ತು ನನಗೆ.
ಶಾಕ್ ಆಗಿರೋದಲ್ಲ,
ಅವಾಗ ಅವರೇ ಇದ್ದು ನಾನು ಕೆಳಗಡೆ ಬರ್ತೀನಿ ಅಂತ ಗೊತ್ತಾಗಿ ಕೂತ್ಕೊಂಡು ಹೇಳಿದ್ರು. ಒಂದು ಮಾತು ಹೇಳಿದ್ರು ಜೀವನದಲ್ಲಿ, ಅದು ನನಗೆ ದೊಡ್ಡ ಪಾಠ.
ಹ್ಞೂ
ಅಷ್ಟೇ ಅಲ್ಲ, ಯಾವುದೇ ಸಭೆ ಸಮಾರಂಭಕ್ಕೆ ಹೋದರೆ ಈ ಘಟನೆ ಜ್ಞಾಪಕ ಬಂದರೆ ತಕ್ಷಣ ಹೇಳ್ತೀನಿ. ಏನು ಏನು ಹೇಳಿದ್ರು ಅಂತಂತಂದರೆ, ಏನಿಲ್ಲ ಕಂದ, ಹಸಿವು, ನಿದ್ರೆ, ಅರ್ಥ ಆಯ್ತಾ, ಸಾವು ಯಾರನ್ನೂ ಬಿಟ್ಟಿಲ್ಲ, ನೀನು ನಾನು ಹೊರತಲ್ಲ. ಹಸಿವು, ನಿದ್ರೆ, ಸಾವು,
ಶ್ರೀಮಂತ, ಬಡವ, ಜಾತಿ, ಕುಲ, ಭೇದ, ಬಣ್ಣ ಯಾರನ್ನೂ ಬಿಟ್ಟಿಲ್ಲ.
ಗೊತ್ತಾಯ್ತಾ? ಅಷ್ಟೇ. ಕಣ್ಣಲ್ಲಿ ನೀರು ಬಂತು ನಮಗೆ. ಎಷ್ಟು ಜನಕ್ಕಿದೆ, ಆರರಿಂದ ಏಳು ಕೋಟಿ ಕನ್ನಡಿಗರಿದ್ದಾರೆ. ಆ ದೈವವಾಣಿ ಕಿವಿಯ ಮೇಲೆ ಬಿದ್ದರೆ ಲಕ್ಷಾಂತರ ಜನಕ್ಕೆ ನಾವು ಅದನ್ನು ಒಪ್ಪಿಸ್ಬೇಕು, ಹೌದಾ ಅಂತ. ಅದಕ್ಕೆ ನೀವು ಹೊರಗಡೆಯಿಂದ ಯಾರೇ ಕಲಾವಿದರು ಬಂದ್ರೂ ರಾಜ್ಕುಮಾರ್ ಅವ್ರ ಪಾದ ಮುಟ್ಟಿ ಯಾಕೆ ನಮಸ್ಕಾರ ಮಾಡ್ತಾಯಿದ್ರು ಅಂದ್ರೆ, ಇದು ರಾಜ್ಕುಮಾರಲ್ಲಿ ಇದ್ದ ದೊಡ್ಡತನ. ಅವ್ರ ಜೊತೆ ಐದು ಪಿಕ್ಚರ್ ಮಾಡಿದ್ದೀರಿ. ನಮ್ಮ ಸುಯೋಗ ಅಂತ, ಸುಯೋಗ ಅದೆಲ್ಲ
ಅಲ್ಲ ನೋಡಿ, ನೀವು ಕಲಾವಿದರಾಗಬೇಕು ಅನ್ಕೊಂಡವರಲ್ಲ, ದೊಡ್ಡವ್ರನ್ನ ಮೀಟ್ ಮಾಡಬೇಕು ಅನ್ಕೊಂಡವರಲ್ಲ.
ಖಂಡಿತ ಇಲ್ಲ. ನಾನು ನಮ್ಮ ಅರಸೀಕೆರೆ, ನಾನು ಹುಟ್ಟಿದೂರು ಅರಸೀಕೆರೆ.
ಹಾ ಹೌದು ಹೌದು.
ಅವಾಗ ಒಂದೇ ಒಂದು ಥಿಯೇಟ್ರ್ ಇದ್ದಿದ್ದು, ರತ್ನ ಟಾಕೀಸ್ ಅಂತ.
ಯಾವುದು? ಹೌದು, ಫೇಮಸ್ ಅಲ್ವಾ ಅದು?
ಎ ಎಸ್, ಹೌದು, ಎ ಎಸ್ ಕೃಷ್ಣ ಶೆಟ್ರು ಅಂತ.
<laughs> ಕರೆಕ್ಟ್.
ಅವ್ರಿಗೆ ಎರಡು ಹೆಸರು.
ಹಾ
ಅರಸೀಕೆರೆ ಏನು ಬೇಕಾದ್ರೂ ಎ ಎಸ್ ಕೆ ಅಂತಾರೆ, ಅದರ ಓನರ್ ಹೆಸರು ಎ ಎಸ್ ಕೆ ಅಂತ. ಎ ಎಸ್ ಕೆ ಅಂದರೆ ಅರಸೀಕೆರೆ ಕೃಷ್ಣ ಶೆಟ್ರು ಅಂತ.
ಕೃಷ್ಣ ಶೆಟ್ರು.
ಅರ್ಥ ಆಯ್ತಾ? ಅವರು ರತ್ನ ಟಾಕೀಸ್ ಅಂತ, ರತ್ನ ಟಾಕೀಸಲ್ಲಿ ನಮ್ಮ ಅಮ್ಮನ ತೊಡೆ ಮೇಲೆ ಕೂತ್ಕೊಂಡು ಬೇಡ್ರ ಕಣ್ಣಪ್ಪ ಪಿಕ್ಚರ್ ನೋಡಿದ್ದೀನಿ ನಾನು.
ಭಲೆ ಭಲೆ.
ಹೌದಲ್ವ ಸಹ?
ಅಂಥವ್ರ ಜೊತೆ ಮತ್ತೆ ಆಕ್ಟ್ ಮಾಡ್ತೀರಾ ಆಮೇಲೆ?
ಆಕ್ಟ್ ಮಾಡೋ ಯೋಗ ಸಿಕ್ಕತ್ತೆ ಅಂದರೆ ನಾವು ಮಾಡಿರೋ ಪುಣ್ಯ ಅಲ್ಲ ಅದು. ಒಬ್ಬ ವಿಷ್ಣು ಜೊತೆ ಪಾತ್ರ ಮಾಡ್ತೀವಿ, ಒಬ್ಬ ಶಂಕರ್ನಾಗ್ ಜೊತೆ ಪಾತ್ರ ಮಾಡ್ತೀವಿ, ಒಬ್ಬ ಅಂಬರೀಷ ತನಗಾಗಿ ಏನನ್ನೂ ಬಯಸದಲ್ಲೇ ಇರೋ ಏಕೈಕ ಜೀವ ಅಂದರೆ ಒಬ್ಬ ಅಂಬರೀಷ. ಬಾಯ್ ಬಡ ಬಡ ಅಷ್ಟೇ, ಬಾಯ್ ಬೊಂಬಾಯ್, ಮನಸ್ಸು ಬೆಲ್ಲ. ನಮ್ಮಲ್ಲಿ ಯಾವುದೇ ಶುಭ ಕಾರ್ಯ ಮಾಡಬೇಕಾದ್ರೆ ಬೆಲ್ಲ ಇಲ್ಲದೆ ಕೆಲಸನೇ ಇಲ್ಲ, ಅಡುಗೆನೇ ಇಲ್ಲ ಅಂತ ಬೆಲ್ಲದಂಥ ಮನಸ್ಸು ಒಬ್ಬ ಅಂಬರೀಷಂದು. ಇವ್ರು ನಾಲ್ಕು ಜನ ಜೊತೆನೂ ಪಾತ್ರ ಮಾಡಿದೆ, ಗೊತ್ತಿಲ್ಲ. ಕನ್ನಡದ ಮೇರು ನಟರುಗಳು ಅಲ್ವಾ ಸರ್?
ಅವರಿಲ್ಲದಿದ್ದರೆ ಇವತ್ತು ಚಾಮರಾಜಪೇಟೆಯಲ್ಲಿ ಅಷ್ಟು ದೊಡ್ಡ ಕಲಾವಿದರ ಸಂಘದ ಕಟ್ಟಡ ಬರ್ತಿರ್ಲಿಲ್ಲ.
ಆಗ್ತಾನೇ ಇರಲಿಲ್ಲ, ಆಗ್ತಾ ಇರಲಿಲ್ಲ. ಅದ್ರ ಬಗ್ಗೆನೇ ಮಾತಾಡೋಕ್ಕೆ ಇನ್ನೊಂದು ದಿವಸ ಬನ್ನಿ, ನೀವು ಹೇಳ್ತೀನಿ, ಅರ್ಥ ಆಯ್ತಾ?
Correct correct.
ಅದಕ್ಕೆ ಅವನು ನನಗೆ ಅಂಬರೀಷ ಹೇಳಿದ್ದೇನು ಅಂತಂತಂದರೆ, ಎಲ್ಲ ಅಪ್ ಟು ಡೇಟ್ ರೆಡಿ ಆಗಿದ ತಕ್ಷಣ ಥಿಯೇಟ್ರ್ ರೆಡಿ ಆಯಿತು.
ಹಾಂ,
ನೋಡಿದ ತಕ್ಷಣ ಒಂದು ನಾಲ್ಕು ಸಾಂಗು ಅಣ್ಣವ್ರದ್ದು, ಎಲ್ಲೇ ಇರು ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು, ಈ ಥರದ್ದು ಒಂದು ನಾಲ್ಕು ಸಾಂಗ್ ಅಣ್ಣವ್ರದ್ದು ನೋಡಿ ಆಚೆ ಬಂದಿದ ತಕ್ಷಣವೇ ಫಸ್ಟ್ ಇಪ್ಪತ್ತು ಸಾವಿರ ರೂಪಾಯಿ ಡಿ ಡಿ ತಗೊಂಡು ನನ್ನ ಕೈಲಿ ಕೊಟ್ಟ.
ಎಂದೆಂದಿಗೂ. ಹ್ಞೂ.
ನನ್ನ ಫಸ್ಟ್ ಪಿಕ್ಚರ್ ಆಗ್ತಾಯಿದ್ದೀನೋ ನನ್ನ ಮಗನೇ ಖಜಾಂಚಿ ಅಂದ. ಅದಕ್ಕೆ ಯಾಕೆ ಕೊಡ್ತಾಯಿದ್ದೀಯ ನೀನು ನನಗೆ?
ಹಾಂ.
ಯಾರಿಗೂ ಕನ್ಸೆಷನ್ ಕೊಡಬೇಡ ಅಂತ.
ಓ ಹಂಗೆ. ಹಾಂ ಹಾಂ.
ನನ್ನ ಪಿಕ್ಚರ್ಗೆ ನಾನೇ ಕೊಡ್ತಾಯಿದ್ದೀನಿ, ಫೋನ್ಪೇ ಮಾಡ್ತೀವಿ ಅಂದರೆ ಒಪ್ಕೋಬೇಡ, ಅರ್ಥ ಆಯ್ತಲ್ಲ?
ಓಕೆ. ಹಾಂ ಹಾಂ.
ಇದಕ್ಕೋಗಿ ಬ್ಯಾಂಕಿಗೆ ಹೋಗಿ ಡಿ ಡಿ ತಗೊಂಬಂದೇ ಕೊಡಬೇಕು.
ಡಿ ಡಿ ತಗೊಂಬಂದು ಕೈ ಕೊಡಬೇಕು.
ಒಂದು ಡಿ ಡಿ ಅದು ನೀನು ಮೂರು ಜೆರಾಕ್ಸ್ ಮಾಡಿಸಿದ್ರೆ ಒಂದು ನಿನ್ನ ಫೈಲಲ್ಲಿ ಇರಬೇಕು, ಇನ್ನೊಂದು ರಾಕ್ಲೈನ್ ವೆಂಕಟೇಶ ಸೆಕ್ರೆಟ್ರಿ ಅವನಿಗೆ ಹೋಗ್ಬೇಕು, ಇನ್ನೊಂದು ಆಡಿಟ್ರಿಗೆ ಹೋಗ್ಬೇಕು.
ಹಾಂ. ಕ್ಲೈಂಟ್ ವೆಂಕಟೇಶ್.
ನೀವು ಮೂರು ಜನ ಕೂತ್ಕೊಂಡಾಗ ಅಕೌಂಟ್ ಕರೆಕ್ಟಾಗಿ ಟ್ಯಾಲಿ ಆಗಬೇಕು. ಮಾಡು.
ಇವತ್ತಿಗೂ ಹಂಗೆ ಇದೆ.
ಇವತ್ತಿಗೂ ಹಂಗೆ ನಡ್ಸ್ಕೊಬರ್ತಾಯಿದ್ದೀವಿ. ಸಾವಿರ ಜನ ಸಾವಿರ ಥರ ಹೇಳಿ ಅಲ್ವಾ, ನಮಗೇನಿಲ್ಲ ಸರ್. ಒಂದು ವಿಷಯ ಹೇಳ್ತೀನಿ, ಸತ್ಯವಾದ ವಿಷಯ ನೋಡಿ, ನಾನು ನೋಡಿರೋದು, ನನ್ನ ಮನಸ್ಸಲ್ಲಿರೋದು ಹೇಳ್ತೀನಿ. ಇದು ಬೂಟಾಟಿಕೆ ಅಂತ ಅಂದ್ಕೋಬೇಡಿ. ಸತ್ತ ಅರ್ಧ ಗಂಟೆಗಿನ ಶಾಮಿಯಾನ ಹಾಕಿ ಬಾಡಿ ತೊಗೊಂಡೋಗಿ ಹೊರಗಡೆ ಇಟ್ಬಿಡ್ತಾರೆ ಅಲ್ವಾ ಸರ್? ಯಾವ ಘನ ಉದ್ದೇಶಕ್ಕೆ ಅದು ಓಪನ್ ಆಗಿದೆಯೋ. ನಾವು ದಿನ ಬೆಳಗಾದರೆ ದೇವ್ರ ಹತ್ರ ಕೈ ಮುಟ್ಕೊಳ್ಳೋದು, ಒಳ್ಳೆಯವ್ರ ಕೈಗೆ ಹೋಗ್ಲಪ್ಪ ಅದು, ಸ್ವಾರ್ಥಿಗಳ ಕೈಲಿ ಹೋಗೋದು ಬೇಡ.
ಹ್ಞೂ ಹ್ಞೂ. ಕರೆಕ್ಟ್.
ಕರೆಕ್ಟ್ ಅಲ್ವ ಸರ್? ಅಷ್ಟೇ.